ನಮ್ಮ Suri Sante ಚಾನಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾನು ಇವತ್ತು ವಾರಣಾಸಿಯಲ್ಲಿ ಬೆಳಗ್ಗೆ ಐದು ಕಾಲ್ಗೆ ಎದ್ದಿದ್ದೀನಿ. ಐದು ಕಾಲ್ಗೆ ಎದ್ದು ನೋಡಿದ್ರೆ ಇಲ್ಲಿ ನೋಡಿ ಇಷ್ಟು ಬೆಳಕಿದೆ. ಬನ್ನಿ, ಬೆಳಗ್ಗೆ ಐದು ಗಂಟೆಯ ಜೀವನ ಇಲ್ಲಿ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಬೆಳಗ್ಗೆ ಐದು ಕಾಲ್ಗೆ ನೋಡಿ ಒಳ್ಳೆ ಆರೂವರೆ ಥರ ಆಗಿದೆ. ಸೊ ಇದು ವಾರಣಾಸಿ ಲೈಫ್. ಇದು ಜಂಗಮವಾಡಿ ಮಠ. ಮಠದ ಮುಂದ್ಗಡೆಯಿಂದ ಹೋಗ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಬೆಂಗಳೂರಿನ ಹಾಗೆ ಹಳದಿ ಮತ್ತು ಗ್ರೀನ್ ಆಟೋಗಳಿದೆ ನೋಡಿ. ಐದು ಇಪ್ಪತ್ತಾಗಿದೆ, ಬೆಳಗ್ಗೆ ಐದು ಇಪ್ಪತ್ತು ಹಿಂಗಿದೆ ನೋಡಿ. ಇದು ನಂದಿ ಸರ್ಕಲ್ ಅಂತ. ಇಲ್ಲಿ ಸರ್ಕಲ್ ಅಲ್ಲಿ ಒಂದು ನಂದಿನ ಸ್ಥಾಪನೆ ಮಾಡಿದ್ದಾರೆ ನೋಡಿ. ಇದು ದೇವಸ್ಥಾನದ ಕಡೆ ಮುಖ ಮಾಡಿ ಮಾಡಿರೋದ್ ಕಡೆ ಈ ಡೈರೆಕ್ಷನ್ ಅಲ್ಲಿ ಹೋದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇದ್ರ ಹಿಂದ್ಗಡೆ ಹೋದ್ರೆ ಜಂಗಮವಾಡಿ ಮಠದ ಕಡೆ ಹೋಗ್ತೀವಿ. ಸೊ ಇದ್ರ ಎಡಗಡೆ ಹೋದ್ರೆ ನದಿ ಕಡೆ ಹೋಗ್ತೀವಿ. ಬೆಳಿಗ್ಗೆ ಐದೂವರೆ ಇದು ಟೈಮ್. ನಿಜವಾಗ್ಲೂ ನೋಡಿದ್ರೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ಬೆಳಿಗ್ಗೆ ನಾವು ಆರು ಆರೂವರೆಗೆ ಹೋದ್ರೂ ಇಷ್ಟು ಗದ್ದಲ ಅಥವಾ ಇಷ್ಟು ಬೆಳಕನ್ನು ನಾವು ನೋಡೋಕ್ಕಾಗಲ್ಲ ಕರ್ನಾಟಕದಲ್ಲಿ. ಆರೂವರೆ ಆದರೆ ಹೆಚ್ಚು ಕಮ್ಮಿ ಇಷ್ಟು ಬೆಳಕಿರುತ್ತೆ. ಇಲ್ಲಿ ಐದೂವರೆಗೇನೆ ಎಷ್ಟು ಬೆಳಕಿದೆ. ಟೀ ಕುಡಿಯೋದು ಮಣ್ಣಿನ ಲೋಟಗಳು, ಶುಂಠಿ ಹಾಕಿರ್ತಾರೆ, ಶುಂಠಿ.
ಕಿತ್ನಾ ಬೈ? ದಸ್ ರೂಪಾಯಿ. ನಾನು ದೇವಸ್ಥಾನದ ರೋಡ್ಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಜಂಗಮವಾಡಿ ಮಠದಿಂದ ಒಂದು ಹತ್ತು ನಿಮಿಷ ನಡ್ಕೊಂಡು ಹೋದರೆ ದೇವಸ್ಥಾನ ಬರುತ್ತೆ. ಬಿಸ್ಕೆಟ್, ಟೀ. ನೋಡಿ, ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಈ ಥರ ದೇವಸ್ಥಾನಕ್ಕೆ ಇಲ್ಲಿಂದಾನೇ ಕ್ಯೂ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈ ಕ್ಯೂನಲ್ಲಿ ನಿಂತ್ಕೊಂಡ್ರೆ ನಮಗೆ ನಾಲ್ಕು ಅವರ್ ಬೇಕಂತೆ. ಅಂದರೆ ಈಗ ಐದೂವರೆಗೆ ನಿಂತಿದ್ದಾರೆ, ಹೆಚ್ಚು ಕಮ್ಮಿ ಆರೂವರೆ, ಏಳುವರೆ, ಎಂಟೂವರೆ, ಒಂಬತ್ತುವರೆ, ಹೆಚ್ಚು ಕಮ್ಮಿ ಹತ್ತು ಗಂಟೆ ತನಕ ಕ್ಯೂ ಆಗುತ್ತೆ ಇದು. ಇಲ್ಲಿ ಸ್ಥಳೀಕರು ಹೇಳೋ ಪ್ರಕಾರ ನಾವು ಇಲ್ಲಿ ಮಧ್ಯಾಹ್ನ ಮೂರು ಗಂಟೆ ನಂತರ ಬಂದರೆ ಆರಾಮಾಗಿ ವಿತಿನ್ ಒನ್ ಅವರಲ್ಲಿ ದರ್ಶನ ಆಗುತ್ತಂತೆ. ಇಲ್ಲಿ ಕೆಲವರು ಬಂದು ನಿಮಗೆ ನೂರು ರೂಪಾಯಿ ಕೊಡಿ ಅಥವಾ ಮುನ್ನೂರು ರೂಪಾಯಿ ಕೊಡಿ, ದರ್ಶನ ಅರ್ಧ ಗಂಟೆ ಒಳಗೆ ಮಾಡಿಸ್ತೀವಿ ಅಂತಾರೆ. ಅದು ಎಷ್ಟರ ಮಟ್ಟಿಗೆ ಸುಳ್ಳೋ ನಿಜನೋ ಗೊತ್ತಿಲ್ಲ, ಮೋಸ ಹೋಗಬೇಡಿ. ಆಬ್ವಿಯಸ್ಲಿ ಶಿವನ ವಾರ ಅಂತಂದರೆ ಸೋಮವಾರ ರಶ್ ಇದ್ದೇ ಇರುತ್ತೆ. ನೋಡಿ, ಇದು ದೇವಸ್ಥಾನಕ್ಕೆ ಎಂಟ್ರಿ ಜಾಗ. ಸೊ ಇಲ್ಲಿಂದ ಒಳಗೆ ಹೋಗ್ತಾರೆ.
ಇಲ್ಲಿ ನಿಂತಿರೋ ಸಾಲ್ ಮುಖಾಂತರ ಹೋದರೆ ಗೇಟ್ ಟೂ ಕಡೆ ಹೋಗ್ಬೋದು.
ಅಮ್ಮ ಒಂಚೂರು.
ಸೊ ಇವರೆಲ್ಲ ಗೇಟ್ ಟು ಎಂಟ್ರಿ ಕೊಡೋಕ್ಕೆ ಅಂತ ಕ್ಯೂನಲ್ಲಿ ನಿಂತಿದ್ದಾರೆ. ಗೇಟ್ ಟು ಎಂಟ್ರಿ ಅಂದರೆ ಅಲ್ಲಿ ಪೊಲೀಸರು ಇರ್ತಾರೆ, ಅಲ್ಲಿ ತನಕ ಮಾತ್ರ ಶೂಟ್ ಮಾಡೋಕ್ಕಾಗುತ್ತೆ, ಆನಂತರ ವಿಡಿಯೋ ಶೂಟ್ಗೆ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.